ನನ್ನೆದೆಯ ಬಾಂದಳದಿ ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವನೇ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವನೇ, ನನ್ನೊಳಗೆ ಹಾಡಾಗಿ ಹರಿದವನೇ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವ ಧಾರೆಯಲ್ಲಿ ಉಳಿದೊಲಿದು ಬಾಳೆನು, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೇವಿ. ಸುಮಾರು ಈಗ 9 ಗಂಟೆ ಆಗೈತಿ. ಇವತ್ತು ದೀಪಾವಳಿ. ಸೊ ಹಂಗಾಗಿ ದೀಪಾವಳಿ ಹಬ್ಬದ ವ್ಲಾಗ್ ಶುರು ಮಾಡ್ಕೊಂಡೀನಿ. ನೋಡೋಣಂತ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಹೆಂಗೆಲ್ಲ ಹೋಗ್ತೈತೆ ಅಂತೇಳಿ ನೋಡ್ಕೊಂಡು ಬರ್ರಿ.
ಆಹಾ.
ಸೊ ಈಗ ನಾನು ಎಲ್ಲ ಆಲ್ಮೋಸ್ಟ್ ಮನೆ ಕ್ಲೀನಿಂಗ್ ಆಯಿತು, ಸ್ನಾನ ಆಯಿತು. ಈಗ ನೈವೇದ್ಯ ಅಡುಗೆಗೆಲ್ಲ ರೆಡಿ ಮಾಡ್ಕೊಳತ್ತೀನಿ. ಅದ್ರ ಜೊತೆ ಪೂಜೆನೂ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು. ಈಗ ನಿನ್ನೆ ಮಾರ್ಕೆಟ್ಗೆ ಹೋಗಿ ಏನೇನು ಬೇಕು ಪೂಜಾಕ ಹೂವು, ಹಣ್ಣು, ಕಾಯಿ ಎಲ್ಲ ತೊಗೊಂಡು ಬಂದ್ವಿ. ಸೊ ಅದನ್ನೆಲ್ಲ ಜೋಡಿಸಿ ಈಗ ಇಟ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಶೂಟ್ ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ಪ್ರತಿ ವರ್ಷವೂ ದೀಪಾವಳಿದ ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಹಾಗೆ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಹಾಗೂ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ. ಸೊ ಇನ್ನೊಂದು ಹೇಳ್ಬೇಕಂದ್ರೆ, ನಾನು ಫೇಸ್ಗೆ ನಿವ್ಯಾ ಕೋಲ್ಡ್ ಕ್ರೀಮ್ ಬಿಟ್ಟು ಏನೂ ಅಪ್ಲೈ ಮಾಡಿಲ್ಲ. ಸೊ ನನ್ನ ಸ್ಕಿನ್ ನೋಡ್ಬೋದು, ಸಾಫ್ಟು ಮತ್ತು ಗ್ಲಾಸಿ ಆಗೈತಿ. ಒಂದು ಪ್ರಾಡಕ್ಟ್ ಯೂಸ್ ಮಾಡತ್ತೀನಿ ನಾನು ರೀಸೆಂಟಾಗಿ, ಅದರ ರಿವ್ಯೂ ಕೊಡ್ತೀನಿ ಸದ್ಯದಾಗ. ಭಾಳ ಜನ ಸ್ಕಿನ್ ಬಗ್ಗೆ ಕೇಳ್ತಿರ್ತೀರಲ್ಲ.
ಇವತ್ತು ಬೆಳಗ್ಗೆ ಬೆಳಗ್ಗೆನೇ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹೆಡ್ಯಾಕ್ ಫುಲ್ ಹೆಡ್ಯಾಕಿತ್ತು. ಕ್ಲೈಮೇಟ್ ಬೇರೆ ಒಂಥರ ವೆದರ್ ಚೇಂಜ್ ಆಗಿತ್ತು. ಹಾಗಾಗಿ ಅದಕ್ಕೇನೋ ಗೊತ್ತಿಲ್ಲ, ಫುಲ್ಲು ತಲೆನೋವು. ಇವತ್ತಿನ ಹಬ್ಬ ಹೆಂಗಪ್ಪ ಮಾಡೋದಂತ ಟೆನ್ಷನ್ನು ಆಗಿತ್ತು. ಆಮೇಲೆ ಖುಷಿ ನನಗೆ ಹಬ್ಬ ಮಾಡಬೇಕು, ಪೂಜೆ ಪುನಸ್ಕಾರ ಅಂತಂದ್ರೆ ಭಾಳ ಇಷ್ಟ. ಸೊ ಅದ್ರ ಸಲುವಾಗಿ ಆದರೂ ನಾನು ಹಿಂದಿನ ದಿನ ನಿದ್ದೆ ಮಾಡೋದೇ ಬಿಟ್ಬಿಟ್ಟಿರ್ತೀನಿ. ಅಷ್ಟೊಂದು ಇಷ್ಟ ನನಗೆ ಸೆಲೆಬ್ರೇಷನ್ಸ್ ಅನ್ನೋದು. ಈಗ ನಾನು ಹೋಳಿಗೆ ಫಸ್ಟು ಹೋಳಿಗೆ ಮಾಡೋಕೆ ಬೇಳೆ ಕುದಿಯೋಕೆ ಇಡಾಕತ್ತೀನಿ. ಅಯ್ಯೋ, ಬೇಳೆ ಕುದಿಸಿಟ್ಬಿಟ್ರೆ ಟೆನ್ಷನ್ ಇರಲ್ಲ. ಆಮೇಲೆ ಚಪಾತಿಗೆ ಮತ್ತು ಹೋಳ್ಗೆಗೆ ಹಿಟ್ಟು ಕಲಸಿಟ್ರೆ ಆಯ್ತು ಅಂತೇಳಿ. ತಲೆಗೆ ಕಟ್ಟಿದ್ದ ಟವೆಲ್ ಇನ್ನೂ ತೆಗ್ದಿಲ್ಲ. ಯಾಕಂತಂದ್ರೆ ನಾನು ತಲೆ ವಾಶ್ ಮಾಡಿದಾಗ ಏರ್ ಫಾಲ್ ಜಾಸ್ತಿ ಆಗ್ತದೆ, ಎಲ್ಲಿ ಬೇಕಲ್ಲಿ ಕೂದಲು ಬೀಳ್ತಾವೆ ಮನ್ಯಾಗ. ಹಂಗಾಗಿ ಅಡುಗೆ ಮಾಡೋವರೆಗೂ ಅಟ್ಲೀಸ್ಟ್ ತೆಗೆಯೋದೇ ಬೇಡಪ್ಪ ಅಂತೇಳಿ ಕ್ಲಿಪ್ ಹಾಕಿದ್ರು ಅಷ್ಟೇ ಏರ್ ಫಾಲ್ ಆಗ್ತಾನೆ ಇರ್ತದೆ ನನಗೆ ತಲೆ ವಾಶ್ ಕೂದಲು ವಾಶ್ ಮಾಡಿದಾಗ. ಸೊ ಹಂಗಾಗಿ ನಾನು ಟವೆಲ್ ತೆಗ್ದೇ ಇಲ್ಲ ಇನ್ನು. ಹಸ್ಬೆಂಡು ಮಾವಿನ ತರಕ್ಕಂತೇಳಿ ಹೋಗಿದ್ರು, ಇವತ್ತು ರಜೆ ಹಾಕಿದ್ರು ಆ್ಯಕ್ಚುಲಿ.
ಆಮೇಲೆ ಏನಂತಂದ್ರೆ VC attend ಮಾಡಿಸ್ಬೇಕು ಅಂತೇಳಿ ಮತ್ತೆ ಆಫೀಸ್ಗೆ ಹೋಗ್ತೀನಿ ಅಂತಂದರು. ನಾನು ಹೋಗೋ ಹಾಗಿಲ್ಲ ಅಂತ ಕಂಡೀಷನ್ ಹಾಕಿದೆ. ಯಾಕಂದ್ರೆ ಯಾವಾಗಲೂ ಕಂಡೀಷನ್ ಹಾಕಲ್ಲ ನಾನು. ಮೊನ್ನೆ ದಸರಾ ದಿನವೂ ಅಷ್ಟೇ ಟೆಂಪಲ್ಗೆ ಹೋಗಿ ಬಂದ್ವಿ, ಹಂಗೆ ಹೋಗ್ಬಿಟ್ರು ಆಫೀಸ್ಗೆ. ಇವತ್ತು ಲಕ್ಷ್ಮೀ ಪೂಜೆ ಅಟ್ಲೀಸ್ಟ್ ಇರ್ರಿ ಮನ್ಯಾಗ ಅಂತ ನಾನು ಒಂದು ಮಾತಿಗೆ ಅವ್ರೇನೋ ದೂಸರ ಮಾತಾಡ್ಲಾರ, ಸರಿ ಅಂತೇಳಿ ಮನ್ಯಾಗಿದ್ದರು. ಖುಷಿ ಅನ್ನಿಸ್ತು. ಯಾಕಂದ್ರೆ ಕಷ್ಟಪಟ್ಟು ದುಡಿಯೋದೇ ಈ ಥರ ಹಬ್ಬ ಹರಿದಿನ ಬಂದಾಗ ಒಂದಿನ ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡಿದ್ರೆ ಅದಕ್ಕೊಂದು ಅರ್ಥ ಸಿಗುತ್ತೆ. ದುಡಿಯೋದು ಯಾವಾಗಲೂ ಇದ್ದೇ ಇರುತ್ತೆ, ಒಂದು ದಿನಕ್ಕೇನು ಆಗಲ್ಲ ಅಂತ ನಾನು. ಸೊ ಹಂಗಾಗಿ ಬಿಟ್ಟರು ಅವರು. VC ಇತ್ತು, ಅದನ್ನು ಕ್ಯಾನ್ಸಲ್ ಮಾಡಿ ಮನೇಲೇ ಉಳ್ಕೊಂಡು ಅಲ್ಪ ಸ್ವಲ್ಪ ನನಗೆ ಎಲ್ಪ್ ಮಾಡಿದರು, ಖುಷಿ ಅನ್ನಿಸ್ತು. ಲಾಸ್ಟ್ ಇಯರು ಅಷ್ಟೇ ಡ್ಯೂಟಿ ಮಾಡಿಕೊಂಡೇ ಮನೆ ಹಬ್ಬನೂ ಅವರು ಸೆಲೆಬ್ರೇಷನ್ ಮಾಡಿದರು. ಸೊ ಎಲ್ಲನೂ ಮ್ಯಾನೇಜ್ ಮಾಡ್ತಾರೆ ಒಟ್ಟಿನಲ್ಲಿ. ಈಗ ನಾನು ಎಲ್ಲ ಅಡುಗೆ ಆಲ್ಮೋಸ್ಟ್ ಎಲ್ಲ ಅಡುಗೆ ಮುಗಿದ್ಮ್ಯಾಗ ಸಿಗಾಕತ್ತೀನಿ. ಚಪಾತಿ ಮಾಡಿಡಾಕತ್ತೀನಿ. ಚಪಾತಿ ಆದ್ಮ್ಯಾಗ ಹೋಳಿಗೆ, ಆಮೇಲೆ ಬದನೆಕಾಯಿ ಪಲ್ಯ ಏನೇನು ಮಾಡೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಎಲ್ಲ ಅಡುಗೆ ಮುಗಿಸಿ ಚಪಾತಿ ಮಾಡಿಟ್ಟು, ದೇವ್ರ ನೈವೇದ್ಯಕ್ಕೆ ತೆಗೆದಿಟ್ಟು, ಊಟಕ್ಕೆ ಏನೇನು ಬೇಕು ಎಲ್ಲ ತೆಗೆದಿಟ್ಟು, ಆಮೇಲೆ ಪೂಜಾಕ್ಕೆ ರೆಡಿ ಮಾಡ್ಕೊಂಡ್ರಾಯಿತು ಅಂಥೇಳಿ ರೆಡಿ ಮಾಡ್ಕೊಳಕತ್ತೀನಿ. ನಾನು ಯಾವುದೇ ರೆಸಿಪಿ ಕಂಪ್ಲೀಟು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಸುಮಾರು ಸಲ ನಾನು ಎಲ್ಲ ರೆಸಿಪಿನೂ ಶೇರ್ ಮಾಡ್ಕೊಂಡಿರ್ತೀನಿ. ಸಪ್ರೇಟ್ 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 ಆಗಿರ್ಬೋದು, ಅಥವಾ ಹಬ್ಬದ ಅಡುಗೆ ಮಾಡಬೇಕಾದ್ರೂ ಶೇರ್ ಮಾಡ್ಕೊಂಡಿರ್ತೀನಿ. ಅದು ಪದೇ ಪದೇ ನನಗೂ ಶೇರ್ ಮಾಡೋಕ್ಕೆ ಕಷ್ಟ ಆಗುತ್ತಾ, ನಿಮಗೆ ನೋಡೋಕ್ಕೂ ಬೋರ್ ಆಗುತ್ತೆ. ಹಂಗಾಗಿ ನಾನು ಆ ಲಿಂಕ್ಸ್ ಎಲ್ಲ ಎಂಡ್ ಸ್ಕ್ರೀನ್ನೊಳಗೆ ಕೊಟ್ಬಿಟ್ಟೆ ಅಂದ್ರೆ ನೀವು ನೋಡ್ಕೋಬೋದು ಆ ರೆಸಿಪಿಗಳನ್ನು ಅಂತೇಳಿ ನಾನಿಲ್ಲಿ ರೆಸಿಪಿ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ವಿಡಿಯೋ ಭಾಳ ಲೆಂದಿನೂ ಆಗ್ತೈತಿ, ಒಂದೊಂದು ರೆಸಿಪಿ ಅಟ್ಲೀಸ್ಟ್ ಒಂದು 15 ಮಿನಿಟ್ಸನ್ನು ಬೇಕಾಗ್ತೈತಿ. ಹಂಗಾಗಿ ನಾನು ಇಲ್ಲಿ ಯಾವುದೇ ಕಂಪ್ಲೀಟ್ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಟೈಮಲ್ಲಿ ನನಗೆ ಹೋಳಿಗೆ ಅಂದ್ರೇ ಗೊತ್ತಿರಲಿಲ್ಲ, ಅದು ಹೆಂಗೆ ಮಾಡ್ಬೇಕಂತೇಳಿ ನಿಜವಾಗ್ಲೂ ಗೊತ್ತಿರಲಿಲ್ಲ. ಮದುವೆ ಆದಮೇಲೆ ನಾನು ಹೋಳ್ಗೆ ಮಾಡೋದು ಕಲ್ತಿದ್ದು. ಮದುವೆ ಆದ್ಮ್ಯಾಗ ಒಂದು ವರ್ಷವರೆಗೂ ನಾನು ಹಬ್ಬ ಹರಿದಿನ ಬಂದ್ರೆ ಬರೀ ಪಾಯಸ ಅದು ಮಾಡಿಬಿಡ್ತಿದ್ದೆ. ಬಟ್ ಆಮೇಲೆ ನನಗೆ ಇಂಟ್ರೆಸ್ಟು, ನಾನು ಕಲ್ಕೋಬೇಕು, ಮಾಡಬೇಕು. ಯಾಕಂದ್ರೆ ಮನೆ ಬಿಟ್ಟು ಇಲ್ಲಿ ಇರ್ತೀವಿ, ಇಷ್ಟಿಷ್ಟಿಗೆ ಒಂದೇ ದಿನ ರಜೆ ತೊಗೊಂಡು ಊರಿಗೆ ಹೋಗೋಕ್ಕಾಗಲ್ಲ ಅಂದಮೇಲೆ ನಾವು ಇಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ ಅಂದಮೇಲೆ ಹಬ್ಬದ ಒಂದು ವಾತಾವರಣ ಬರಬೇಕು ಅಂತಂದ್ರೆ ಈ ಥರ ಎಲ್ಲ ಅಡುಗೆಗಳನ್ನು ಮಾಡಿ ಊಟ ಮಾಡಿ ಹಬ್ಬ ಸೆಲೆಬ್ರೇಷನ್ ಮಾಡಿದಾಗ ಮಾತ್ರ ಮಸ್ತ್ ಅನ್ನಿಸ್ತೈತೆ. ಹಂಗಾಗಿ ನಾನು ಕಲ್ತ್ಕೊಂಡೆ ಹಸ್ಬೆಂಡ್ಗೋಸ್ಕರ ಎಲ್ಲ ಅಡುಗೆನೂ ಕಲ್ತ್ಕೊಂಡು ನಾನು ಪ್ರತಿಯೊಂದನ್ನು ಈಗ ಹಬ್ಬಗಳಿಗೆ ಮಾಡ್ತೀನಿ. ದೊಡ್ಡ ದೊಡ್ಡ ಹಬ್ಬ ಇದ್ದಾಗ ಹೋಳಿಗೆ ಅಂತೂ ಮಿಸ್ ಮಾಡೋದೇ ಇಲ್ಲ. ಆ ಹೋಳ್ಗೆನೂ ಎಲ್ಲ ಈಗ ನಮ್ಮ ಅಮ್ಮಗೆ ಹೇಳ್ತಿರ್ತೀನಿ ನಾನು, ಹೋಳ್ಗೆನೂ ಮಾಡ್ತೀನಿ ಅಂತೇಳಿ, ನಿಮಗೂ ಮಾಡಿ ತಿನ್ನಿಸ್ತೀನಿ ಅಂತ ಹೇಳ್ತಿರ್ತೀನಿ. ಅವರು ನಂಬಲ್ಲ ಆ್ಯಕ್ಚುಲಿ ಒಂದೊಂದು ಸಲ. ಆದ್ರೂ ಅವ್ರು ಬಂದಾಗ ಮತ್ತೆ ನಾನು ಅವ್ರು ಬಂದಾಗಂತೂ ನಾನು ಹೋಳ್ಗೆ ಅದೆಲ್ಲ ಮಾಡೇ ಇಲ್ಲ ಒಂದು ಸಲನೂ. ಈ ಸಲ ಬಂದ್ರೆ ಮಾಡ್ಬೇಕಂತ ಅಂದ್ಕೊಂಡೀನಿ. ಯಾಕಂತಂದ್ರೆ ಏನು ಬರದೇ ಇರೋರು ಕಲ್ತು ಮಾಡ್ಯಾರ ಅಂದಾಗ ಅದು ಇದನ್ನೇ ಬೇರೆ ಇರುತ್ತಲ್ಲ, ಹೊಸ ಎಕ್ಸ್ಪೀರಿಯೆನ್ಸ್.
ಈಗ ನಾನು ಹೋಳಿಗೆನೂ ಮಾಡ್ತೀನಿ, ಎಲ್ಲ ಅಡುಗೆನೂ ಮಾಡ್ತೀನಿ. ಒಂದೊಂದು ಬರದೇ ಇರೋದನ್ನು ಮನೇಲಿ ಕೇಳಿ ಫೋನ್ ಮಾಡಿ ಕೇಳಿ ಆದರೂ ಮಾಡಿರ್ತೀನಿ. ಅಡುಗೆ ಎಲ್ಲ ಮುಗಿದ್ಮ್ಯಾಗ ಈಗ ನಾನು ಹೂವು ತೊಗೊಂಬಂದಿದ್ವಿ, ಅವೆಲ್ಲನೂ ತೆಗೆದು ಸ್ವಲ್ಪ ನೀರೆಲ್ಲ ಚಿಮ್ಮಿಸಿ ಇಡಾಕತ್ತೀನಿ. ಗೋಮೂತ್ರ ಎಲ್ಲನೂ ತಂದಿಟ್ಟಿತ್ತು, ಸೊ ಹಸ್ಬೆಂಡ್ ತಂದಿಟ್ಟಿದ್ರು, ಅದನ್ನು ಚಿಮ್ಮಿಸಿ ಈಗ ಇಡಾಕತ್ತೀನಿ. ಇಲ್ಲಿ ತೊಟ್ಲನೂ ಮಾಡಲ್ಲ, ಆಮೇಲೆ ದಂಡಿ ಅಂತ ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ, ಅದನ್ನು ಮಾಡಲ್ಲ. ಹಂಗಾಗಿ ನಾವೇ ಮಾಡ್ಬೇಕು ಅವೆರಡು. ಹಸ್ಬೆಂಡ್ ತೊಟ್ಲ ಒಂದು ಮಾಡಿಕೊಡ್ತೀನಿ ಅಂದರು, ಲಕ್ಷ್ಮೀ ತೊಟ್ಲ. ಸೊ ಇನ್ನು ದಂಡಿ ನಾನು ಕಟ್ಟಬೇಕು, ಅವ್ರಿಗೆ ಕಟ್ಟಕ್ಕೆ ಬರಲ್ಲ ಅದು. ಹಾಗಾಗಿ ಅವೆರಡು ಪೆಂಡಿಂಗ್ ಕೆಲಸ ಅದಾವೆ. ಇನ್ನು ಮಾವಿನ ತರಳು ಪೋಣಿಸಿ ಅವರು ಬಾಗ್ಲಿಗೆ ಹಾಕಿದ್ರು ಆಲ್ರೆಡಿ. ತೊಟ್ಲ ನೋಡ್ರಿ ಯಾವ ರೀತಿ ಮಾಡ್ಯಾರ ಅಂತೇಳಿ ಇಲ್ಲಿ ತೋರ್ಸಾತೀನಿ. ಇನ್ನೊಂದು ಚೂರು ಮೇಲ್ಗಡೆ ಸ್ವಲ್ಪ ಚೇಂಜ್ ಬರಬೇಕಾಗಿತ್ತು, ಬಟ್ ಅವ್ರು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಅವ್ರಿಗೆ ಹೆಂಗೆ ಬರುತ್ತಲ್ಲ ಹಂಗೆ ಮಾಡ್ಯಾರ. ಇನ್ನು ಮಾವಿನ ತರಳು ನೋಡ್ರಿ, ನಮ್ಮ ಮನೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಮಾವಿನ ಗಿಡಗಳು ಮಾವಿನ ಮರ ಇರೋದ್ರಿಂದ ನಮ್ಗೆ ಕಷ್ಟ ಅಂತ ಅನ್ನಿಸ್ಲೇ ಇಲ್ಲ. ಈ ಹಬ್ಬ ಎಲ್ಲ ಹುಡ್ಕೊಂಡು ಹೋಗ್ಬೇಕಪ್ಪ ಅಥವಾ ಮಾರ್ಕೆಟ್ಗೆ ಹೋಗಿ ತರಬೇಕಂತೇಳಿ ಇಲ್ಲ. ನೋಡಿರಿ ಅಡುಗೆ ಇಲ್ಲಿ ನಾನು ಊಟಕ್ಕೆ ಹೋಳ್ಗೆ ಮಾಡೀನಿ. ಇದು ದೇವ್ರ ನೈವೇದ್ಯಕ್ಕೆ ಐದೈದು ಹೋಳ್ಗೆ ಮಾಡೀನಿ. ಚಪಾತಿ, ಕೋಸಂಬರಿ. ಈ ಸಲ ನಾನು ಹೆಸ್ರುಬೇಳೆ ಕೋಸಂಬರಿ ಮಾಡಲಿಲ್ಲ, ಕಡಲೆಬೇಳೆ ಕೋಸಂಬರಿ ಮಾಡಿದೆ. ಯಾವಾಗಲೂ ಹೆಸ್ರುಬೇಳೆ ಮಾಡ್ತಿರ್ತೀನಲ್ಲ, ಹಂಗಾಗಿ ಇವತ್ತು ಕಡಲೆಬೇಳೆ ಕೋಸಂಬರಿ ಮಾಡಿದೆ. ಆಮೇಲೆ ದೇವ್ರ ನೈವೇದ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟೇ ಬಜ್ಜಿ ಮಾಡೀನಿ. ಈಗ ಹಪ್ಳ ಮತ್ತು ಹೋಳಿಗೆ ಸಾರು, ಕಟ್ಟಿನ ಸಾರು, ರೈಸು ಇದೆಲ್ಲನೂ ಮಾಡೀನಿ, ನೋಡ್ಬೋದು. ಸಿಂಪಲ್ ಅಡುಗೆ, ಒಟ್ಟಿನಲ್ಲಿ ಜಾಸ್ತಿ ವೆರೈಟಿ ಅಂತೇನು ಮಾಡಿಲ್ಲ. ನನಗೆ ಸಿಗೋ ಟೈಮಲ್ಲಿ ಎಷ್ಟು ಆಗ್ತೈತಲ್ಲ ಅಷ್ಟು ಮಾಡೋಕೆ ನಾನು ಟ್ರೈ ಮಾಡೀನಿ. ಈಗ ದೇವ್ರ ನೈವೇದ್ಯ ಸಪ್ರೇಟಾಗಿ ತೆಗೆದು ಇಡಬೇಕು ಎಲ್ಲನೂ. ಇಲ್ಲಿ ದೇವ್ರಿಗೆ ಕಳಶ, ಸಮೆ ಎಲ್ಲನೂ ತೆಗೆದು ತೊಳೆದು ಒರೆಸಿಟ್ಟೀನಿ. ನಾನು ಜಾಸ್ತಿ ತೆಗಿಯೋಕೆ ಹೋಗಿಲ್ಲ, ಸಿಂಪಲಾಗಿ ಮಾಡೋದ್ರಿಂದ.
ಫ್ರೆಂಡ್ಸ್, ಬೆಳಗ್ಗೆ ವ್ಲಾಗ್ ಶುರು ಮಾಡಿಕೊಂಡೆ, ಬಟ್ ಮಾತಾಡೋಕ್ಕೆ ಆಗಲಿಲ್ಲ. ಇಷ್ಟೊತ್ತನ ಕೆಲಸ ಆಯಿತು. ಅಡುಗೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡೀನಿ, ಪೂಜಾಕ್ಕೂ ರೆಡಿ ಮಾಡೀನಿ. ಇನ್ನೊಂದು ಸ್ವಲ್ಪ ಬಾಕಿ ಐತಿ. ಮಳೆ ಬರಾಕತ್ತೈತಿ ಸಿಕ್ಕಾಪಟ್ಟೆ. ನಿಮ್ಮ ಜೊತೆ ಮಾತಾಡೋಕ್ಕೆ ಆಗಲಿಲ್ಲ ನನಗೆ. ವ್ಲಾಗ್ ಎಲ್ಲ ಶುರು ಮಾಡಿಕೊಂಡೆ, ಬಟ್ ಎಷ್ಟು ಆಗ್ತೈತೆ ಅಷ್ಟು ಶೂಟ್ ಮಾಡೀನಿ. ನೋಡ್ರಿ ಮಳೆ ಇಷ್ಟೊತ್ತನ ಸಿಕ್ಕಾಪಟ್ಟೆ ಸೆಕೆ ಇತ್ತು, ಈಗ ಮಳೆ ಬಂದೈತಿ, ತಂಪು ಅನ್ಸಾಕ್ತೈತಿ. ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡೀನಿ. ಕಂಪ್ಲೀಟ್ ಪೂಜೆ ಆದ್ಮ್ಯಾಗ ಸಿಗ್ತೀನಿ ನಿಮ್ಗೆ, ಆವಾಗಲೇ ತೋರಿಸ್ತೀನಿ ಅಂತ. ಆಮೇಲೆ ಹೂವು ಎಲ್ಲ ತೆಗೆದು ಹಾರ ಮತ್ತು ಇಲ್ಲೆಲ್ಲ ಬಿಚ್ಚು ಅದಾವ, ಎಲ್ಲ ತೆಗೆದು ನೋಡಬೇಕು ಎಷ್ಟು ಆಗ್ತೈತೆ ಅಷ್ಟು ದೇವ್ರಿಗೆ ಏರ್ಸಿ ಮಿಕ್ಕಿದ ಫ್ರಿಜ್ನಾಗ ಇಟ್ರಾಯ್ತು ಅಂತ ಮಾಡೀನಿ. ಇದು ಹಸ್ಬೆಂಡ್ ತೊಟ್ಲು ಮಾಡ್ಯಾರ. ಇದು ಉತ್ತರ ಕರ್ನಾಟಕ ಸೈಡ್ ಎಲ್ಲರೂ ಮಾಡ್ತಾರೆ, ಎಲ್ಲರಿಗೂ ಗೊತ್ತಿರ್ತೈತೆ ಅನ್ಕೊಂತೀನಿ. ಎಷ್ಟು ಮಸ್ತ್ ಮಾಡ್ಯಾರ ಅಂತ ನೋಡ್ರಿ. ಹೊರ್ಗಡೆ ತಂದ್ರೆ ಇದಕ್ಕೆ 100-150 ರೂಪಾಯಿ. ಬಟ್ ಇದು ಹೂವು ಎಲ್ಲ ಹೊರ್ಗಡೆ ತಂದಿದ್ದು, ಬಟ್ ಮನೇಲಿ ಮಾಡಿದ್ದು ಎಷ್ಟು ಮಸ್ತ್ ಆಗೈತೆ ಅಂತ ನೋಡ್ರಿ.
ತೊಟ್ಲು. ಸೊ ಹಾಕಿಂದು ತೋರಿಸ್ತೀನಿ ಅಂತ ಹಸ್ಬೆಂಡ್ ಮಾಡಿಟ್ಟಾರೆ. ಈಗ ಹೂ ಏರಿಸಿ ಆಡಂಬರದ ಪೂಜೆ ಮಾಡೋಕ್ಕಿಂತ ಮನಸ್ಸು ಶುದ್ಧವಾಗಿರ್ಬೇಕು ಅಂತ ಹೇಳಿದೆ. ಅದು ಬೇಸಿಕ್. ಅದನ್ನು ಬೇರೆ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋರು ಇರ್ತಾರೆ. ಯಾಕಂದ್ರೆ ಇವತ್ತು ಇಷ್ಟು ಹೂ ಎಲ್ಲ ತರಿಸಿನಿ, ದೇವ್ರಿಗೆ ಏರಿಸ್ತೀನಿ ಅಲ್ಲ, ಸೊ ಅದನ್ನು ನೋಡಿ ನಿನ್ನೆ ಆ ರೀತಿ ಹೇಳಿದ್ರು, ಇವತ್ತು ಈ ರೀತಿ ಹೇಳಿದ್ರು ಅಂತಲೂ ಕೇಳೋದು ಇರುತ್ತೆ. ಸೊ ಅದಕ್ಕೆ ಕ್ಲಾರಿಟಿ ಕೊಡಕತ್ತೀನಿ. ಏನಂತಂದ್ರೆ ನಮಗಿಲ್ಲಿ ಮಾರ್ಕೆಟ್ ಸಮೀಪ ಇಲ್ಲ, ಅದರಲ್ಲೂ ಹಸ್ಬೆಂಡು ಡ್ಯೂಟಿ ಮನೆ ಡ್ಯೂಟಿ ಮನೆ, ಅವ್ರಿಗೆ ಟೈಮ್ ಸಿಗಲ್ಲ. ಆನ್ಲೈನಲ್ಲಿ ತರಿಸಿದ್ರೆ ಅಷ್ಟು ಹೂವು ಏನಂದ್ರೆ ಫ್ರೆಶ್ ಇರಲ್ಲ, ಸ್ಟಾಕ್ ಮಾಲ್ ಇರುತ್ತೆ. ಹಾಗಾಗಿ ನಾನು ತರಿಸೋದು ಕಡಿಮೆ. ಮಾರ್ಕೆಟ್ಗೆ ಹೋದಾಗ ತೊಗೊಂಡು ಬಂದು ಫ್ರಿಜ್ಜಲ್ಲಿಟ್ಟು ಒಂದು ವೀಕ್ವರೆಗೂ ನಾನು ಆ ಹೂವನ್ನ ದೇವ್ರಿಗೆ ಏರಿಸಿರ್ತೀನಿ. ಇಲ್ಲದೆ ಇರುವಾಗ ಇಲ್ಲ. ಅದು ಅಲ್ಲದೆ ನನ್ನ ಸರೌಂಡಿಂಗಲ್ಲಿ ಏನು ಸಿಗ್ತೈತಿ ಅದರಲ್ಲೇ ಖುಷಿ ಪಡ್ತೀನಿ, ಇಲ್ಲದೆ ಇರೋದೆಲ್ಲ ಹುಡ್ಕೊಂಡು ಹೋಗಲ್ಲ. ದೇವರಿಗೆ ಒಂದು ಊದಿನ ಕಡ್ಡಿ ಹಚ್ಚಿ ಒಂದು ಸಕ್ಕರೆ ನೈವೇದ್ಯ ಇಟ್ಟರು ತೃಪ್ತಿ ಆಗ್ತಾರೆ. ಸೊ ಹೂ ಏರಿಸಿ ಆಡಂಬರ ಪೂಜೆ ಮಾಡಿದ್ರೇ ತೃಪ್ತಿ ಆಗ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಅದು ಯಾವ ಆಧ್ಯಾತ್ಮಿಕದಲ್ಲೂ ಬರ್ದಿಲ್ಲ. ದೇವ್ರಿಗೆ ಊದಿನ ಕಡ್ಡಿ ದೀಪ ಹಚ್ಚಿ ಕೈ ಏನೋ ಮನಸಾರೆ ಕೈ ಮುಗಿದ್ರೆ ಸಾಕು ಅನ್ಕೊತೀನಿ. ಇದ್ದಾಗ ನಾನು ಮಾಡಿರ್ತೀನಿ, ಎಷ್ಟು ಬೇಕಲ್ಲ ಅಷ್ಟು ಹೂ ಏರಿಸಿ ಪೂಜೆ ಮಾಡಿರ್ತೀನಿ. ಇಲ್ಲದೆ ಇರುವಾಗ ತಲೆ ಕೆಡಿಸ್ಕೊಂಡಿರಲ್ಲ ಅಂತ ಒಂದು ಮಾತು ಹೇಳಿದೆ ನಾನು. ಸೊ ಅದನ್ನು ಬೇರೆ ರೀತಿ ತಿಳ್ಕೊಕ್ಕಿಂತ ಕರೆಕ್ಟಾಗಿ ತಿಳ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಆಡಂಬರ ಅನ್ನೋದು ಅವ್ರವ್ರಿಗೆ ಬಿಟ್ಟಿದ್ದದು. ಯಾರನ್ನೂ ನೀವು ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. ನನ್ನ ಬಗ್ಗೆ ಹೇಳಕ್ಕೆ ಬೇರೆಯವ್ರಿಗಿಲ್ಲ, ಬೇರೆಯವ್ರ ಬಗ್ಗೆ ಹೇಳಕ್ಕೆ ನನಗೆ ಅಧಿಕಾರ ಇಲ್ಲ. ಸೊ ಆಡಂಬರ ಅನ್ನೋದೇನಂದ್ರೆ ತೋರಿಕೆ ಭಕ್ತಿಗಿಂತ ಮನಃಶುದ್ಧಿಯಾಗಿರಬೇಕು ಅನ್ನೋದು ಒಂದು ನನ್ನ ಇದು ವಿಚಾರ. ಸೊ ಹಾಗಾಗಿ ಅವ್ರವ್ರ ಲೈಫ್ ಸ್ಟೈಲ್ ಅವ್ರವ್ರಿಗೆ ಬಿಟ್ಟಿದ್ದು, ಇನ್ನೊಬ್ರಿಗೆ ಕಂಪೇರ್ ಮಾಡಿಕೊಂಡು ಜೀವನ ಮಾಡೋದು ಬಿಟ್ಟಾಗ್ಲೇ ಉದ್ಧಾರ ಆಗೋದು ಲೈಫಲ್ಲಿ. ಆಲ್ಮೋಸ್ಟ್ ನನ್ನ ರೆಗ್ಯುಲರ್ ವ್ಯೂವರ್ಸ್ ಗೊತ್ತಿರ್ತೈತಿ ನನ್ನ ಲೈಫ್ ಸ್ಟೈಲ್ ಏನಿರ್ತೈತೆ ಅಂತೇಳಿ. ಎಲ್ಲೋ ಕುಂತು ಯಾವಾಗೋ ಒಂದ್ಸಲ ಬಂದು ಏನೇನೋ ಏನೋ ವಿಡಿಯೋ ನೋಡಿ ಮಾತಾಡೋದಲ್ಲ. ಸೊ ಕೆಲವೊಂದು ಸ್ವಲ್ಪ ತಿಳ್ಕೊಂಡು ಮಾತಾಡಬೇಕು. 3 ವರ್ಷ 4 ವರ್ಷದಿಂದ ವಿಡಿಯೋ ಮಾಡತ್ತೀನಿ. ಈಗ ರೆಗ್ಯುಲರಾಗಿ ವಿಡಿಯೋ ಹಾಕಿಲ್ಲ ಅಂತ ಸ್ವಲ್ಪ ವ್ಯೂಸ್ ಕಡಿಮೆ ಆಗ್ಯಾವ ಅನ್ನೋದು ಬಿಟ್ರೆ ರೆಗ್ಯುಲರಾಗಿ ನನ್ನ ವಿಡಿಯೋಸ್ ನೋಡಿ ಇಷ್ಟಪಡೋರು ಭಾಳ ಜನ ಅದಾರ. ನನ್ನ ಸಿಂಪಲ್ ಪೂಜೆ ನೋಡಿನೇ ಇಷ್ಟಪಡೋರು ಭಾಳ ಜನ ಅದಾರ. ಯಾಕಂದರೆ ಎಲ್ಲರಿಗೂ ಡೈಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹೂ ತಂದು ಹಾಕೋಷ್ಟು ಇರಲ್ಲ ಶಕ್ತಿ. ನಾನು ಡೈಲಿ ಅದೇ ತೋರ್ಸ್ಕೊಂತ ಕುಂತ್ರ ಅವ್ರಿಗೂ ಅದೇ ಮಾಡ್ಕೊಂತ ಕುಂದ್ರಕ್ಕಾಗಲ್ಲ. ಸೊ ನನ್ನ ಲೈಫ್ ಈಗ ಸೋಷಿಯಲ್ ಮೀಡಿಯಾ ಹೆಂಗಾಗೈತೆ ಅಂದ್ರೆ ಸೋಷಿಯಲ್ ಮೀಡಿಯಾ ನೋಡಿನೇ ಪೂಜೆ ಮಾಡೋರು ಜಾಸ್ತಿ ಜನ ಆಗಿಬಿಟ್ಟಾರ. ಸೊ ಅವರು ಅಷ್ಟು ಹೂವು ಹಾಕಿದ್ರು, ಅವ್ರು ಇಷ್ಟು ಹೂವು ಹಾಕಿದ್ರು, ಅವರ ಆ ರೀತಿ ಬೆಳ್ಳಿ ಸಾಮಗ್ರಿಗಳಿಟ್ಟು ಬಂಗಾರ ಒಡವೆಗಳನ್ನು ಹಾಕಿ ದೇವ್ರಿಗೆ ಪೂಜೆ ಮಾಡಿದರು. ಇದು ನೋಡಿನೇ ಎಷ್ಟೋ ಸಂಸಾರದಲ್ಲಿ ಬಿರುಕು ಬರಾಕತ್ತಾವ. ಅವ್ರು ಹಂಗೆ ಮಾಡಿದ್ರು ನೋಡ್ರಿ, ಇವ್ರು ಹಿಂಗೆ ಮಾಡಿದ್ರು ನೋಡಿ ಅಂತ ಮನ್ಯಾಗ ಜಗಳ ಮಾಡಿ ಬಂಗಾರ ಮಾಡಿಸ್ಕೊಂಡು ಅಥವಾ ಯಾವುದೋ ಒಂದು ವಿಚಾರ ಆಗಿರ್ಬೋದು. ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೇದಲ್ಲ ಅಷ್ಟೇ ಕೆಟ್ಟದ್ದು. ಹಾಗಾಗಿ ನನ್ನ ಲೈಫ್ ಸ್ಟೈಲ್ ಏನು ಸಿಂಪಲ್ ಆಗಿರುತ್ತೋ ಅದನ್ನು ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಮಿಡ್ಲ್ ಕ್ಲಾಸ್ ಅವ್ರಿಗೆ ಎಲ್ಪ್ ಆಗ್ತದೆ. ಓಕೆ, ಡೈಲಿ ನಾನು 1000 ರೂಪಾಯಿ ತೊಗೊಂಬಂದೆ ನೋಡ್ರಿ, ಹಿಂಗೆ ಹೂವು ಹಾಕಿ ಪೂಜೆ ಮಾಡೀನಿ, ಇಲ್ಲಿ ಬೆಳ್ಳಿ ಸಾಮಾನು ಇಟ್ಟೀನಿ, ಇಲ್ಲಿ ಬಂಗಾರ ಒಡವೆ ಹಾಕೀನಿ ಅಂತ ಅದೇ ತೋರ್ಸ್ಕೊಂತ ಹೋದ್ರೆ ನೋಡೋರಿಗೆ ಅದು ಏನಾಗ್ತೈತೆ ಅಂದ್ರೆ ಬೇರೆ ರೀತಿನೇ ತಿಳ್ಕೊತಾರೆ. ಬೇರೆ ರೀತಿ ಅಂತಂದ್ರೆ ಏನು, ಏನಪ್ಪ ಇವಳ್ದು ಇದೇ ಒಣ ಜಂಬ ಆಯ್ತಲ್ಲ ಅನ್ನೋದೇ ಒಂದು ಮಾತು ಬರ್ತೈತಿ. ಸೊ ನನ್ನ ಲೈಫ್ ಸ್ಟೈಲ್ ಇದ್ದಿದ್ದು ಏನೈತಲ್ಲ ಅದೇ ಶೇರ್ ಮಾಡ್ತೀನಿ, ಅದೇ ಪೂಜೆ, ಅದೇ ಇಲ್ಲದೆ ಇರೋದೆಲ್ಲ ಮಾಡಲ್ಲ. ಸೊ ಏನಿರುತ್ತಲ್ಲ ಅದನ್ನೇ ನಾನು ನೀಟಾಗಿ ಶೇರ್ ಮಾಡಿರ್ತೀನಿ. ಇನ್ನು ಇವತ್ತು ಸಿಂಪಲ್ ಪೂಜೆ ಮಾಡಿರೋಳು ನಾಳೆ ಗ್ರ್ಯಾಂಡೂ ಮಾಡ್ಬೋದು. ಸೊ ಹೇಳೋಕ್ಕಾಗಲ್ಲಲ್ಲ. ಸೊ ಹೆಂಗಿರ್ತೈತೆ ಹಂಗೆ ಶೇರ್ ಮಾಡಿರ್ತೀನಿ. ಅದರಲ್ಲೂ ನಾನು ಏನು ಬೇರೆ ಬೇರೆ ಎಲ್ಲ ಅತಿ ಪರ್ಸ್ನಲ್ ಫ್ಯಾಮಿಲಿ ಮ್ಯಾಟರ್ಸು ಅವು ಇವೆಲ್ಲ ನಾನು ಯೂಟ್ಯೂಬ್ನಲ್ಲಿ ಯಾವತ್ತೂ ಜಾಸ್ತಿ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಕಾಂಟ್ರವರ್ಸಿ ಆಗಿರ್ಬೋದು, ಅದೆಲ್ಲ ನಾನು ಶೇರ್ ಮಾಡೋಕ್ಕೆ ಹೋಗಲ್ಲ. ನನ್ನ ರೂಟೀನಲ್ಲಿ 4 ಜನಕ್ಕೆ ಏನಾದರೂ ಎಲ್ಪ್ ಆಗುತ್ತಾ ಅಂತ ಯೋಚನೆ ಮಾಡ್ತೀನಿ ನಾನು. ಅದು ರೆಸಿಪಿ ಆಗಿರಲಿ ಅಥವಾ ಏನು ಮನೆ ಮ್ಯಾನೇಜ್ ಮಾಡೋದಾಗಿರ್ಬೋದು, ಪ್ರತಿಯೊಂದು. ಯಾಕಂದ್ರೆ ಕೆಲವೊಬ್ಬರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದಿರಲ್ಲ, ಯಾವ ರೀತಿ ಮನೆ ನಿಭಾಯಿಸ್ಬೇಕು ಅನ್ನೋದು ಗೊತ್ತಿರಲ್ಲ. ಬರೀ ಮಂದಿ ವಿಚಾರ, ಬೇರೆಯವ್ರ ವಿಚಾರದ ಬಗ್ಗೆನೇ ಅರ್ಧ ತಲೆ ಕೆಡಿಸ್ಕೊಂಡು ಹುಚ್ಚಾಗ್ಬಿಟ್ಟಿರ್ತಾರೆ. ಸೊ ಹೇಳೋಕ್ಕಾಗಲ್ಲ, ಅವ್ರವ್ರ ಲೈಫ್ ಅದು. ನಮ್ದೇನಂದ್ರೆ ಅಟ್ಲೀಸ್ಟ್ ನಮ್ಮ ಲೈಫ್ ಒಳಗೆ ನಾವು ಬ್ಯುಸಿ ಆಗಿ. ಮತ್ತು ರಾಯರ ಫೋಟೋಕ್ಕೂ ಪೂಜೆ ಆಗೈತಿ. ಇಲ್ಲಿ ನಾನು ಮುತ್ತೈದೆಯರಿಗೆ ಮಡ್ಲಕ್ಕಿ ಕೊಡೋಕಂತೇಳಿ ಇಟ್ಟೀನಿ ಎಲ್ಲ. ಈ ಸಲ ನಾನು ಪ್ಲೇನ್ ಬ್ಲೌಸ್ ತೊಗೊಂಡು ಬಂದೀನಿ. ಇದು ಏನೋ ಸುಪ್ರೀಂ ಕ್ವಾಲಿಟಿ ಅಂತ ಹೇಳಿದರು, ಹಂಗಾಗಿ ತೊಗೊಂಡು ಬಂದೀನಿ. ಸೊ ಇದು ಎಲ್ಲ ಇನ್ನೂ ಬ್ಯಾಗಿಗೆ ಹಾಕಿ ಇಡಬೇಕು. ಇದು ಫಸ್ಟ್ ಹಾಗೆ ಕೊಡ್ತೀನಿ, ಆಮೇಲೆ ಬ್ಯಾಗ್ ಕೊಡ್ಬೇಕಂತ ಮಾಡೀನಿ ಅವ್ರಿಗೆ. ಇದಿಷ್ಟು ನಾನು ಮುತ್ತೈದೆಯರಿಗೆ ಕೊಡೋಕೆ ರೆಡಿ ಮಾಡಿಟ್ಟಿದ್ದು. ಇನ್ನು ಇಲ್ಲಿ ದಂಡಿ ಕಟ್ಟಬೇಕು. ದಂಡಿ ಅಂದ್ರೆ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರ್ತೈತಿ. ನಾನು ಕಟ್ಟಿದ್ದಾದ್ಮೇಲೆ ತೋರಿಸ್ತೀನಿ. ದಂಡಿ ಇಲ್ಲಿ ಎಲ್ಲಿ ಕಟ್ಟೋರು ಇರಲಿಲ್ಲ, ಹಂಗಾಗಿ ನಾನೇ ಕಟ್ಟಬೇಕಂತೇಳಿ.
ನಮಗೆ ಲಾಸ್ಟ್ ಇಯರ್ ಹಳೆ ಮನೆಯಲ್ಲಿ ದೀಪಾವಳಿ ಮಸ್ತ್ ಅಂದ್ರೆ ಮಸ್ತಾಗಿತ್ತು, ಎಂಜಾಯ್ ಮಾಡಿದ್ವಿ. ಆಫೀಸೂ ನಿಯರ್ ಆಗ್ತಿತ್ತು. ಆಮೇಲೆ ಏನಾದರೂ ಸಣ್ಣ ಪುಟ್ಟ ಕೆಲಸ ಇದ್ರೆ ಹುಡುಗರೆಲ್ಲ ಕೇಳೋರು ಬಂದು ಏನಾದರೂ ಎಲ್ಪ್ ಇದ್ದರೆ ಮಾಡ್ತೀನಿ ಮ್ಯಾಮ್ ಅಂತೇಳಿ. ಬಟ್ ಇಲ್ಲಿ ಆಫೀಸ್ ಭಾಳ ದೂರ, ಎಲ್ಪ್ ಮಾಡ್ತೀನಿ ಅಂತ ಕೇಳೋರು ಯಾರೂ ಇಲ್ಲ. ನನಗೆ ಅವಾಗ ಏನು ಅನಿಸ್ತಿತ್ತು, ಅಲ್ಲಿ ನಮ್ಮ ಪರ್ಸ್ನಲ್ ಕೆಲಸನ ಪಾಪ ಅವ್ರ ಕೈಯಲ್ಲಿ ಮಾಡಿಸೋದ, ಅವ್ರದ್ದೇ ಅಂತ ಒಂದು ಲೈಫ್ ಇರುತ್ತಲ್ಲ, ನಾವ್ಯಾಕೆ ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು ನಮ್ಮ ಪರ್ಸ್ನಲ್ ಕೆಲಸ ಅಂದ್ಕೊತಿದ್ದೆ. ಬಟ್ ಇಲ್ಲಿ ಕೆಲವೊಂದು ಸಲ ನೆನಪಾಗತ್ತೆ, ಇಲ್ಲಿ ಆಫೀಸ್ ದೂರ ಆಗುತ್ತೆ, ಆ ಥರ ಕೇಳೋಕ್ಕಿಲ್ಲಲ್ಲಪ್ಪ ಇಲ್ಲಿ ಅಂತ. ಕೆಲವೊಮ್ಮೆ ಸಿಚುವೇಶನ್ಸ್ ಏನೆಲ್ಲ ಅರ್ಥ ಮಾಡಿಸುತ್ತೆ. ಓಕೆ ಫ್ರೆಂಡ್ಸ್, ಇದರ ನೆಕ್ಸ್ಟ್ ಪಾರ್ಟ್ ನಾಳೆ ಬರ್ತೈತಿ. ಯಾರೆಲ್ಲ ಗೆಸ್ಟ್ ಬಂದಿದ್ರು ಮನೆಗೆ ಅಂತೇಳಿ ನಿಮ್ಮ ಜೊತೆಗೆಲ್ಲನೂ ಶೇರ್ ಮಾಡಿ.